Good evening to all. ಇವತ್ತಿನ ಒಂದು ಈ ಕ್ಲಾಸ್ನಲ್ಲಿ ನಾವು ಏನು ನೋಡೋಣ ಅಂದರೆ English grammar. English grammar, what what is English grammar? English grammar ಅಂದರೆ ಏನು? Why it is so important? ಯಾಕೆ ಅಥವಾ ಏಕೆ ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನು ನೋಡೋಣ. English grammar ಅಂದರೆ ಏನು? ಇಂಗ್ಲಿಷ್ ವ್ಯಾಕರಣ ಅಂತ ಹೇಳ್ತೀವಿ ನಾವು. ಕನ್ನಡದಾಗ ಏನಂತೀವಿ? ವ್ಯಾಕರಣ ಅಂತ ಹೇಳ್ತೀವಿ. ಹಂಗಂದ್ರೆ ಏನ್ರಿ ವ್ಯಾಕರಣ ಅಂದ್ರೆ ಏನು? ಒಂದು ಭಾಷೆ, a language which arranged systematically. ಹಂಗಂತ ಒಂದು ಡೆಫಿನೇಷನ್ ತಗೋಬೋದು ನಾವು. ಯಾವ ಒಂದು ಲ್ಯಾಂಗ್ವೇಜ್ ಅನ್ನ ಸಿಸ್ಟಮೆಟಿಕಲಿ ಅರೇಂಜ್ ಮಾಡ್ತೀವಲ್ಲ, ಅದಕ್ಕೆ ಏನಂತ ಹೇಳ್ತೀವಿ ನಾವು? ವ್ಯಾಕರಣ ಅಂತ ಹೇಳ್ತೀವಿ. ಇವು ಎದರಿಂದ ಕೂಡಿರ್ತಾವ್ರಿ? ಇವು ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ಗಳಿಂದ ಕೂಡಿರ್ತಾವ. ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ಗಳಿಂದ ಕೂಡಿರ್ತಾವ. ಅಲ್ಲಿ ಏನೋ ನಾವು ಟ್ರಿಕ್ಸ್ ಮೂಲಕ ಆ ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಈಸಿಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು. ಯಾಕೆ ಇದು ಇಂಪಾರ್ಟೆಂಟು? ಒಂದು ಜಾಬ್ ಪರ್ಪಸ್ ಆಗಿರ್ಬೋದು, ಒಂದು ಕಮ್ಯುನಿಕೇಶನ್ ಪರ್ಪಸ್ ಆಗಿರ್ಬೋದು, ಹೌದಾ? ಜಾಬ್ ಮಾಡಲಿಕ್ಕೆ, ಕಮ್ಯುನಿಕೇಶನ್ ಮಾಡಲಿಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನೀವೊಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಒಂದು ಸೆಂಟೆನ್ಸ್ ಅನ್ನ ಕರೆಕ್ಟಾಗಿ ಬರಲಿಕ್ಕೆ ಬರ್ಬೇಕಂದ್ರೆ ನಿಮ್ಗೆ ಏನು ಗೊತ್ತಿರಬೇಕು? grammar ಅಂತಕ್ಕಂಥದ್ದು ಗೊತ್ತಿರಬೇಕು. grammar ಅಂತಕ್ಕಂಥದ್ದು ಪರ್ಟಿಕ್ಯುಲರ್ಲಿ ನಿಮ್ಗೆ grammar ಅಂತಕ್ಕಂಥದ್ದು ಏನು ಅನ್ನೋದು ಗೊತ್ತಾಗೋದು ಯಾವಾಗಂದ್ರೆ ಅಲ್ಲಿರ್ತಕ್ಕಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ತಿಳ್ಕೊಂಡಾಗ ಮಾತ್ರ ನಿಮ್ಗೆ grammar ಅನ್ನೋದು ಏನಂತಕ್ಕಂಥದ್ದು ಗೊತ್ತಾಗ್ತದೆ. ಓಕೆ, ಎಸ್ ನೋಡ್ರಿ, ನಾ ಈ ಒಂದು ಕ್ಲಾಸ್ ಒಳಗೆ ನಿಮ್ಗೆ ಏನ್ ಹೇಳ್ಬೇಕನ್ನತ್ತಂದ್ರ, grammar ಅಂದ್ರ ಬೇಸಿಕ್ ಆಗಿ ಏನೇನ್ ಇರ್ತೈತಿ, ಭಾಳ ಲೆಂದಿ ಪ್ರೊಸೆಸ್ ಹೋಗೋದು ಬೇಡ. ಓಕೆ, ಬೇಸಿಕ್ ಆಗಿ grammar ಅಂದ್ರ ಏನ್ ಇರ್ತೈತಿ ಅನ್ನೋದನ್ನ ನಾವು ಈ ಕ್ಲಾಸ್ ಒಳಗ ನೋಡೋಣ. ಎಸ್, ಓಕೆ, ಸ್ವಲ್ಪ ಅಟೆನ್ಷನ್ ಕೊಡ್ರಿ. ಯಾರಾದ್ರ ಬುಕ್ಸ್ ಪೆನ್ನ ತಗೊಂಡ್ ಕುಂದ್ರದ್ರ ಕುಂದ್ರಿ, no problem videos. Okay, yes, first ನಾವು grammar ಅಂತಕ್ಕಂಥದ್ದು ನಮ್ಗೆ ನೆನಪು ಬರೋದು ಯಾವ್ದು? ಅಲ್ಫಾಬೆಟ್ಸ್. ಓಕೆ, ಒಂದ ನಿಮಿಷ, ಇದು ಈ ಕಡೆಯಿಂದ ಬೈತು ಅಲ್ಫಾಬೆಟ್. ಓಕೆ, ಅಲ್ಫಾಬೆಟ್ ಅಂದ್ರೆ ಏನ್ರಿ? ಎದಿಂದ ಜೆಡ್ ವರೆಗೆ ಇರ್ತಕ್ಕಂಥವಕ್ಕೆ ಏನಂತ ಕರಿತೀವ? ಅಲ್ಫಾಬೆಟ್ಸ್. ಎಷ್ಟು ಅದಾವ್ರಿ? ಟ್ವೆಂಟಿ ಸಿಕ್ಸ್ ಅದಾವ. ಓಕೆ, ಏನಪ್ಪಾ ಸರ್ ಆ ಎ ಬಿ ಸಿ ಡಿ ಹೇಳತ್ತಾರ ಅಂತ ನಾಕ್ ಹೋಗ್ಬೇಡ್ರಿ. ನಾ ಎ ಬಿ ಸಿ ಡಿಂದ ಯಾಕೆ ಹೇಳತ್ತಾರ ಅಂದ್ರೆ ನಿಮ್ಗೆ ಗೊತ್ತಾಕೈತಿ, ಹೌದಿಲ್ರಿ? ಎಸ್, ಇಪ್ಪತ್ತಾರೊಳಗೆ ಎರಡು ಪ್ರಕಾರವನ್ನು ಮಾಡ್ತೀವಿ. ಒಂದು ಓವೆಲ್ಸ್ ಅಂತ ಮಾಡ್ತೀವಿ, ಇನ್ನೊಂದು ಏನಂತ ಮಾಡ್ತೀವಿ? ಕಾನ್ಸೋನಂಟ್ಸ್ ಅಂತ ಮಾಡ್ತೀವಿ. ಓಕೆ, ಓವೆಲ್ಸ್ ಅಂದ್ರೆ ಏನ್ರಿ? ಓವೆಲ್ಸ್ ಅಂದ್ರೆ ಸ್ವರಗಳು ಅಂತ ತಗೋರಿ. ಕಾನ್ಸೋನೆಂಟ್ಸ್ ಅಂದ್ರೆ ಏನಂತಾರ್ರಿ? ವ್ಯಂಜನಗಳಿಗೆ. ಕನ್ನಡ ಒಳಗೆ ಹೆಂಗ ಅದಾವಲ್ಲ ಅದೇ ರೀತಿಯಾಗಿ. ಎಸ್, ಎಷ್ಟು ಅದಾವ್ರಿ ಓವೆಲ್ಸ್? ಐದು ಅದಾವ್ರಿ. ಕಾನ್ಸೋನೆಂಟ್ಸ್ ಎಷ್ಟು ಅದಾವ್ರಿ? ಇಪ್ಪತ್ತೊಂದು ಅದಾವ್ರಿ. ಓವೆಲ್ಸ್ ಯಾವ್ಯಾವ ಬರ್ತಾವ್ರಿ ನೋಡ್ರಿ, A E I O U. ಇವೇನ್ ಬರ್ತಾವ್ರಿ? ಐದು ಓವೆಲ್ಸ್ ಅಂತ ಬರ್ತಾವ. ಐದೇನ್ರಿ ಓವೆಲ್ಸ್. ಇವುಗಳನ್ನ ಬಿಟ್ಟ ಉಳಿದುದು ಇಪ್ಪತ್ತೊಂದು ಏನದಾವಲ್ಲ ಅವೆಲ್ಲ ಏನ್ ಬರ್ತಾವ್ರಿ? ಕಾನ್ಸೋನಂಟ್ಸ್. ಕಾನ್ಸೋನಂಟ್ಸ್ ವ್ಯಂಜನಗಳು. ಇಪ್ಪತ್ತೊಂದು ವ್ಯಂಜನಗಳು ಇಂಗ್ಲಿಷ್ನಲ್ಲಿ ಇದಾವೆ, ಐದು ಸ್ವರಗಳು ಇಂಗ್ಲಿಷ್ನಲ್ಲಿ ಇದಾವೆ. ಇನ್ನೊಮ್ಮೆ ರಿಪೀಟ್ ಮಾಡತ್ತೇನು, ಐದು ಸ್ವರಗಳಿದಾವ, ಇಪ್ಪತ್ತೊಂದು ವ್ಯಂಜನಗಳಿದಾವ. ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ವಿಡಿಯೋ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಶೇರ್ ಮಾಡ್ರಿ ವಿಡಿಯೋನ. ವಿಡಿಯೋ ಲೈಕ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ರಿ.
ಎಸ್, ಈ ತರನಾಗಿರ್ತಕ್ಕಂಥದ್ದು ಒಂದು ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಇಂದ ಏನ್ ಹುಟ್ಕೊಳ್ತದ ನೋಡ್ರಿ ಇಲ್ಲಿ. ಈ ಕಡೆ ಓವೆಲ್ಸ, ಈ ಕಡೆ ಕಾನ್ಸೋನೆಂಟ್ಸ. ಗ್ರೂಪ್ ಅಂತ ಮಾಡ್ಕೊಳ್ಳೋಣ. Group of letters, group of letters ಏನ್ರಿ? ಗ್ರೂಪ್ ಆಫ್ ಲೆಟರ್ಸ್ ಅಂದ್ರ ಎಲ್ಲಾ ಲೆಟರ್ಗಳು ಕೂಡಿ ಒಂದ ಒಂದ ಎರಡು ಮೂರ್ ನಾಲ್ಕು ಐದಾರು ಲೆಟರ್ಗಳು ಕೂಡಿ ಕಾಸ ಒಂದ್ ಏನಾಗ್ತದ ನಮಗ? Word. What is meant by word? Word is nothing but group of letters. We call it as word ಅಂತ ಹೇಳ್ತೀವ್ರಿ. ಹಾ, ಒಂದು ಲೆಟರ್ಸ್ ಗಳ ಗುಂಪಿಗೆ ಏನಂತ ಹೇಳ್ತೀವಿ ನಾವು? ವರ್ಡ್ಸ್ ಅಂತ ಹೇಳ್ತೀವಿ. ಓಕೆ, ಯಾರಿಗೆ ಬೇಕಾದ್ರೂ ಸ್ಕ್ರೀನ್ ಶಾಟ್ ತಗೊಳ್ರಿ, ಇಲ್ಲಾಂದ್ರ ಸಪರೇಟ್ ಆಗಿ ನೋಟ್ಸ್ ಮಾಡ್ಕೊಳ್ರಿ. ಭಾಳ ಯೂಸ್ಫುಲ್ ಆಗ್ತಕ್ಕಂತಹ ಒಂದು ಕಂಟೆಂಟ್ ಇರ್ತದ. ಓಕೆ, ಎಸ್, ಗೊತ್ತಾಯ್ತು ನಿಮ್ಗೆ? ಏನ್ ಗೊತ್ತಾಯ್ತು ನಿಮ್ಗ? ಅಲ್ಫಾಬೆಟ್ಸ್ ಇಂದ ವರ್ಡ್ಸ್ ಹೆಂಗ್ ಬಂದು ಅಂತ ಗೊತ್ತಾಯ್ತು, ಹೌದಾ? ಫಾರ್ ಎಕ್ಸಾಂಪಲ್ ವರ್ಡ್ಸ್ಗೆ ಒಂದು ಎಕ್ಸಾಂಪಲ್ ಕೊಡ್ತೇನ್ರಿ ನಿಮ್ಗ. ವರ್ಡ್ಸ್ ಯಾವ ತರ ಇರ್ತಾವ್ರಿ? ರನ್, ಜಂಪ್, ಈಟ್, ನಾಗರಾಜ್, ಇವೆಲ್ಲ ಏನ್ರಿ ಇವ? ಇವೆಲ್ಲ ಏನ್ರಿ ವರ್ಡ್ಸ್ ಇವ? ಇದ್ರೊಳಗೆ ಲೆಟರ್ಸ್ಗಳು ಸಪ್ರೇಟ್ ಸಪ್ರೇಟ್ ಲೆಟರ್ಸ್ಗಳು ಅದಾವ ಇಲ್ರಿ ಇದ್ರಾಗ? ಹಾ ರೀ, ಇವೆಲ್ಲ ಏನ್ ಬರ್ತಾವ್ರಿ? ವರ್ಡ್ಸ್ ಅಂತ ಹೇಳ್ತಾವ್ರಿ. ಇನ್ನ ಈ ವರ್ಡ್ಸ್ಗಳ ಗುಂಪುಗಳು ನೋಡ್ರಿ, the group of words ಏನಂತ ಕರಿತೇವ್ರಿ? The group of words ನಾವ ಹೇಳ್ರಿ, the group of words ಏನಂತ ಕರಿತೇವ ಅಂದ್ರೆ ರೀ ಸೆಂಟೆನ್ಸ್ ಅಂತ ಕರಿತೀವ್ರಿ. ಸೆಂಟೆನ್ಸ್ ಅಂದ್ರೆ ಏನು? ವರ್ಡ್ಸ್ ಅಂದ್ರೆ ಕನ್ನಡದಾಗ ಏನಂತೀರಿ ನೀವು? ಶಬ್ದ ಅಂತ ಹೇಳ್ತೀರಿ. ವರ್ಡ್ಸ್ ಅಂದ್ರೆ ಶಬ್ದಗಳು. ಅದೇ ರೀತಿಯಾಗಿ ಸೆಂಟೆನ್ಸ್ ಅಂದ್ರೆ ಏನ್ರಿ? ವಾಕ್ಯ. ಸೆಂಟೆನ್ಸ್ ಅಂದ್ರೆ ಏನು? ವಾಕ್ಯ. ಒಂದ್ ಸೆಂಟೆನ್ಸಿಗೆ ಎಕ್ಸಾಂಪಲ್ ನೋಡ್ರಿ. This is pen, this is a pen. ಇದೊಂದ ಲೆಟರ್ ಐತ್ರಿ. ಇವು ಉಳಿದದ್ದು ಏನದಾವು? Group of letters. ಇಲ್ಲಿ ನಾಲ್ಕು ಅದಾವು, ಇಲ್ಲಿ ಎರಡು ಅದಾವು, ಇಲ್ಲಿ ಮೂರು ಅದಾವು, ಇಲ್ಲಿ ಒಂದೈತಿ. ಇದಕ್ಕೆ ಏನಂತ ಕರಿತೀವಿ? ಲೆಟರ್ ಅಂತ ಕರಿತೀವಿ. ತಿಳಿತ್ರಿ? ಈ ಗ್ರೂಪ್ ಆಫ್ ವರ್ಡ್ಸ್ ಏನಂತ ಕರಿತೀವಿ ನಾವು? ಸೆಂಟೆನ್ಸ್ ಅಂತ ಕರಿತೀವಿ. ನಾವ್ ಯಾವ ಟಾಪಿಕ್ ನೋಡಿದ್ವಿ? ಒಂದನೇದ ಲೆಟರ್ ಅಂದ್ರೆ ಹೆಂಗಿರ್ತೈತಿ ನೋಡಿದ್ವು, ಎರಡನೇದು ವರ್ಡ್ಸ್ ಅಂದ್ರೆ ಹೆಂಗಿರ್ತಾವ ನೋಡಿದ್ವು, ಮೂರನೇದು ಅದನ್ನ ನೋಡಿದ್ವಿ, ಸೆಂಟೆನ್ಸ್ ಅಂತ ಎದಕ್ಕೆ ಅಂತೇವೆ ಅಂತಕ್ಕಂಥದನ್ನ ನೋಡಿದ್ವಿ ನಾವು. ಓಕೆ, ಇದು ನೋಡ್ರಿ ಮೇನ್ ಏನ English grammar ಒಳಗ ಸೆಂಟೆನ್ಸ್, ವರ್ಡ್ಸ್, ಲೆಟರ್ಸ್ ಹೆಂಗ ಗ್ರೂಪ್ ಆಯ್ಕಸ ವರ್ಕ್ ಮಾಡ್ತಾವ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ನೋಡ್ತೀವಿ. ಓಕೆ, ಎಸ್, ರಬ್ ಮಾಡ್ತೀನಿ. ಇದಾದ್ಮೇಲೆ ಏನು? ಇದು ನಮಗೆ ಬೇಸಿಕ್ ಕಾನ್ಸೆಪ್ಟ್ ಇಷ್ಟಂತೂ ಎಲ್ಲರಿಗೂ ಗೊತ್ತಿರ್ಬೇಕು ನಿಮ್ಗೆ, ಇಷ್ಟಂತೂ ಗೊತ್ತಿರ್ಲೇಬೇಕು, ಯಾಕಂದ್ರೆ ಇದೇ ಇರೋದು ನಿಮಗೆ grammar, ಹೌದಿಲ್ರಿ? ಇದಾದ್ಮೇಲೆ ಏನ್ ಬರ್ತದ ರೀ? ಫಸ್ಟ್ ಬರ್ತಕ್ಕಂಥದ್ದು ಆರ್ಟಿಕಲ್ಸ್.
ಆರ್ಟಿಕಲ್ಸ್ ಅಂದ್ರೆ ಎ, ಎನ್, the ಹೆಂಗೆ ಯೂಸ್ ಮಾಡ್ತೀವು ಅನ್ನೋದು ಏನು ಬರ್ತದ್ರಿ? ಆರ್ಟಿಕಲ್ಸ್ ಬರ್ತದ. ಇದಾದ್ಮೇಲೆ ಏನು ಬರ್ತದ್ರಿ? ಪಾರ್ಟ್ಸ್ ಆಫ್ ಸ್ಪೀಚ್ ಬರ್ತದ. ಏನು ಬರ್ತದ್ರಿ? Parts of speech. Parts ಅಂದ್ರೆ ಭಾಗಗಳು, ಸ್ಪೀಚ್ ಅಂದ್ರೆ ಭಾಷೆ, ಭಾಷೆಯ ಭಾಗಗಳು ಅಂತ ಕನ್ನಡದಾಗ ಹೇಳ್ಬೋದು ನಾವು ಅದಕ್ಕೆ, ಹೌದಿಲ್ರಿ? ಇದು ಪಾರ್ಟ್ಸ್ ಆಫ್ ಸ್ಪೀಚ್ ಒಳಗೆ ಯಾವ ಬರ್ತಾವ್ರಿ? ನೌನ್ ಬರ್ತದ್ರಿ, ಪ್ರೊನೌನ್ ಬರ್ತದ್ರಿ, ವರ್ಬ್ ಬರ್ತದ್ರಿ, ಎಡ್ವರ್ಬ್ ಬರ್ತದ್ರಿ, ಅಡ್ಜೆಕ್ಟಿವ್ ಬರ್ತದ್ರಿ, ಪ್ರಿಪೊಸಿಷನ್ ಬರ್ತೈತ್ರಿ, ಕಂಜಂಕ್ಷನ್ ಬರ್ತೈತ್ರಿ, ಇಂಟರ್ಜೆಕ್ಷನ್ ಬರ್ತೈತಿ. ಇವೆಲ್ಲ ಏನಂತಕ್ಕಂಥದ್ದು, ಇವೆಲ್ಲ ಯಾಕೆ ಬರ್ತಾವೆ, ಹೆಂಗೆ ಯೂಸ್ ಮಾಡಬೇಕು, ಇದ್ರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ಕೋರ್ ಯಾವ ಥರ ಮಾಡ್ಬೇಕು ಅನ್ನೋದನ್ನ ನಾ ಪ್ರತಿಯೊಂದು ಕ್ಲಾಸ್ನಲ್ಲಿ ಹೇಳ್ತೇನೆ ನಿಮಗೆ. ಒಟ್ಟ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗಬೇಡ್ರಿ. ಈ ಬರೀ ಏನು ತಿಳ್ಕೊಳ್ರಿ, ಟಾಪಿಕ್ಗಳು ಏನಂತ ತಿಳ್ಕೊಳ್ರಿ. ಆಮೇಲೆ parts of sentences, sentences and its parts. ಇದ್ರಾಗ ಯಾವ ಬರ್ತಾವ್ರಿ? ಅಸರ್ಟಿವ್ ಹೆಂಗ್ ಬರ್ತದ, ನೆಗೆಟಿವ್ ಹೆಂಗ್ ಬರ್ತದ, ಇಂಟ್ರಾಗೇಟಿವ್ ಹೆಂಗ್ ಬರ್ತದ, ಇಂಪೇರೇಟಿವ್ ಹೆಂಗ್ ಬರ್ತದ, ಎಕ್ಸ್ಕ್ಲಾಮೇಟರಿ, ಎಕ್ಸೆಟ್ರಾ ಎಕ್ಸೆಟ್ರಾ ಸೆಂಟೆನ್ಸ್ಗಳು ಯಾವ್ಯಾವ ತರ ಬರ್ತಾವ ಅಂತಕ್ಕಂಥದ್ದನ್ನ ಇಲ್ಲಿ ಒಂದು ನಾವೇನ್ ಮಾಡೋಣ ನೋಡೋಣ. ಅದೇ ರೀತಿಯಾಗಿ ಇದನ್ನ ಬೇಸಿಕ್ ಹೊಂಟೈತಿದ. ಓಕೆ, ಇವೆಲ್ಲ ನೋಡಿದ ಮೇಲೆ ಜೆಂಡರ್ಸ್ ಅಂತ ಬರ್ತದ. ಜೆಂಡರ್ಸ್, ಜೆಂಡರ್ಸ್ ಅಂದ್ರೆ ಏನ್ರಿ? ಲಿಂಗಗಳು. ಇಲ್ಲಿ ಮಸ್ಕುಲೈನ್ ಜೆಂಡರ್ ಯಾವ ತರ ಬರ್ತದ, ಫೆಮಿನೈನ್ ಜೆಂಡರ್ ಯಾವ ತರ ಬರ್ತದ, ನ್ಯೂಟರ್ ಜೆಂಡರ್ ಯಾವ ತರ ಬರ್ತದ, ಕಾಮನ್ ಜೆಂಡರ್ ಯಾವ ತರ ಬರ್ತದ ಅಂತಕ್ಕಂಥದನ್ನ ಜೆಂಡರ್ಸ್ ಅಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಅಂತಕ್ಕಂಥದ್ದು ನೆಕ್ಸ್ಟ್ ಏನು ಬರ್ತಾವ ಅಂದ್ರೆ ಸಿಂಗ್ಯುಲರ್ ಮತ್ತು ಪ್ಲೂರಲ್ಗಳು ಬರ್ತಾವ. ಸಿಂಗ್ಯುಲರ್ ಅಂಡ್ ಪ್ಲೂರಲ್ಸ್ ಇವೇನ? ಏಕ ಮತ್ತು ಬಹುವಚನ. ಏಕವಚನ ಮತ್ತು ಬಹುವಚನಗಳ ಬಗ್ಗೆ ನಾವು ಇಲ್ಲಿನ ಸ್ಟಡಿ ಮಾಡ್ಬೇಕು. ಇವೆಲ್ಲ ಬಹಳ ಇಂಪಾರ್ಟೆಂಟ್ ಆಗ್ತಾವ್ರಿ. ಇಲ್ಲಿ ಹೆಂಗಿರ್ತದ, ಪೆನ್ ಪೆನ್ಸ್ ಅಂತ ಈಸಿಲೇ ಬರಿತೀರಿ ನೀವು ಸಿಂಗ್ಯುಲರ್ ಪ್ಲೂರಲ್ ಒಳಗ. ಅದೇ ರೀತಿಯಾಗಿ ಬೇಬಿ ಅಂತ ಬಂದಾಗ ಬೇಬೀಸ್ ಅಂತ ಬರಿತೀರಿ. B A B Y S ಬರ್ಯಾಕ ಬರುದಿಲ್ಲ. ಅಲ್ಲಿ ವಾಯ್ ಬಂದಾಗ ಬೇರೆ ಪ್ಲೂರಲ್ ಫಾರ್ಮ್ ಆಗ್ತದ. ಇವೆಲ್ಲ ನಿಮ್ಗೆ ರೂಲ್ಸ್ ಗೊತ್ತಿರ್ಬೋದು, ಹೌದಿಲ್ರಿ? ಸಿಂಗ್ಯುಲರ್ ಪ್ಲೂರಲ್ ಮಾಡ್ಕೊಂಡ್ರಿ. ಎಸ್, ಆಮೇಲೆ ಏನ್ ಬರ್ತದ್ರಿ? ಏನೇನಾಯ್ತು ಇಲ್ಲಿ? ಓಕೆ, ಆಮೇಲೆ ಏನ್ ಬರ್ತದ್ರಿ? Tenses. Most important and glorious topic of English ಯಾವ್ದಂದ್ರ tenses. Tenses ಅಂದ್ರೆ ಏನ್ರಿ? ಕಾಲಗಳು. ಕಾಲಗಳು ಕಾಲಗಳಂದ್ರೆ present tense, past tense, future tense. ಇವೆಲ್ಲ ನಿಮಗೆ ಏನು ಗೊತ್ತಿರ್ಬೇಕು? ಗೊತ್ತಿರಬೇಕು. ಎಸ್, ಇದೆ ನೋಡ್ರಿ. ಯಾರ ಸ್ಕ್ರೀನ್ಶಾಟ್ ತಗೊಳ್ಳೋದು ತಗೊಳ್ರಿ. ಎಸ್, ತಗೊಂಡ್ರಿ? ಓಕೆ, ನಾನು ನಿಮಗೆ ಏನು ಹೇಳ್ತಂದ್ರೆ ಎಂಟೈರ್ ಏನು ಬೇಕಂತ ಹೇಳತ್ತಿಲ್ಲ. ನೀವು ಇಂಗ್ಲೀಷ್ ಒಳಗೆ ಚಲೋ ತಮಗೆ ಸ್ಕೋರ್ ಮಾಡ್ಬೇಕಂದ್ರೆ ಇವು ನಿಮಗೆ ಗೊತ್ತಿರ್ಬೇಕಂತ ಹೇಳತ್ತೀನಿ. ಓಕೆ, ಇನ್ನೊಮ್ಮೆ ಬರ್ತೀನಿ ಅದನ್ನ ಈ ಟಾಪಿಕ್ ಟೆನ್ಸಸ್. ಟೆನ್ಸಸ್ ಅಂದ್ರೆ ಏನು? ಕಾಲಗಳು. ಇದ್ರೊಳಗೆ ಏನ present tense, past tense, future tense, ಅದ್ರೊಳಗೆ ಮತ್ತೆ ನಾಲ್ಕು ನಾಲ್ಕು ಬರ್ತಾವ, ಅವುಗಳನ್ನ ಸ್ಟಡಿ ಮಾಡ್ಕೊಂತ ಹೋಗ್ಬೇಕು. ಇದು ಬಾ ಮೋಸ್ಟ್ ಇಂಪಾರ್ಟೆಂಟ್. ಇದು ಇದು ಯಾವುದು? Most important topic. ಇದನ್ನೇನು ಕಮ್ಮಿ ಕಮ್ಮಿ ಒಂದು ಐದಾರು ಕ್ಲಾಸ್ ಒಳಗೆ ನಿಮ್ಗೆ ಚಂದವಾಗಿ ತಿಳಿಸ್ಕೊಡ್ತೇನೆ, ಯಾವ ಟೆನ್ಸಸ್ ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೇನೆ. ಆಮೇಲೆ ಈ ಟೆನ್ಸಸ್ ದಿಂದ ಟೆನ್ಸಸ್ ಕಾಲದನ್ನ ಬರ್ತಾವೆ ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್ಗಳು. Competitive exam fix questions, Direct speech, indirect speech. ಇಲ್ಲೇನು ಇವಕ್ಕೇನಂತೀವಿ ನಾವು? ಕರ್ತರಿ ಪ್ರಯೋಗ ಮತ್ತು ಕರ್ಮಣಿ ಪ್ರಯೋಗ ಅಂತ ಕನ್ನಡದಾಗ ಕರಿತೇವೆ. ಇಲ್ಲಿ ಪ್ರತ್ಯಕ್ಷ ಭಾಷೆ ಮತ್ತು ಪರೋಕ್ಷ ಭಾಷೆಗಳು, ಪರೋಕ್ಷ ವಾಕ್ಯಗಳಂತ ಇಲ್ಲಿ ಕರಿತೇವೆ. ಇಲ್ಲ ಇಂಗ್ಲೀಷ್ ಒಳಗೆ, ಕನ್ನಡ ಒಳಗೆ. ಇಂಗ್ಲೀಷ್ ಒಳಗೆ direct speech and indirect speech. ಆಮೇಲೆ ಯಾವ್ದು ಬರ್ತದ್ರೆ ಡಿಗ್ರಿ ಆಫ್ ಕಂಪ್ಯಾರಿಸನ್ ಬರ್ತದೆ. ಕಂಪ್ಯಾರಿಸನ್ ಆಫ್ ಡಿಗ್ರಿ, ಕಂಪ್ಯಾರಿಸನ್ಗಳನ್ನು ಮಾಡ್ತಕ್ಕಂಥದ್ದು. ಇದ್ರಾಗ ಕಂಪೇರಿಟಿವ್ ಅಂತ ಬರ್ತದ, ಪಾಸಿಟಿವ್ ಅಂತ ಬರ್ತದ, ಸೂಪರ್ಲೇಟಿವ್ ಅಂತ ಬರ್ತದ, ಹೌದಿಲ್ಲ? ಇದ್ರೊಳಗೆ ಪ್ರೆಸೆಂಟ್ ಟೆನ್ಸ್ ಇದ್ದಾಗ ಹೆಂಗೆ ಪ್ಯಾಸಿವೈಸ್ ಮಾಡಬೇಕು, ಅದನ್ನು ಕನ್ವರ್ಟ್ ಮಾಡಿ. ಇಲ್ಲಿ ಡೈರೆಕ್ಟ್ ಪಾಸ್ಟ್ ಟೆನ್ಸ್ ಇದ್ದಾಗ, ಪಾ ಸಿಂಪಲ್ ಪಾಸ್ಟ್ ಇದ್ದಾಗ ಏನಾಕೈತಿ, ಇವೆಲ್ಲ ಬರ್ಬೇಕಂದ್ರೆ ನಿಮ್ಗೆ ಮುಖ್ಯವಾಗಿ ಏನು ಬರ್ಬೇಕ್ರಿ? ಟೆನ್ಸಸ್ ಬರಬೇಕು. ಟೆನ್ಸಸ್ ಬಂದಾಗಲೇ ಮಾತ್ರ ನಿಮಗೆ ಏನಾಗ್ತದ, ಇವೆಲ್ಲ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತಾವ, ಹೌದಿಲ್ರಿ? ನೌನ್ ಅಂತಕ್ಕಂಥದ್ದು ನೀವು ಸ್ಟಾರ್ಟಿಂಗ್ ಹೇಳಿದ್ನ ಪಾರ್ಟ್ಸ್ ಆಫ್ ಸ್ಪೀಚ್ ಒಳಗೆ ನೌನ್ ಅಂತಕ್ಕಂಥದ್ದು ಸಿಂಗಲ್ ಟಾಪಿಕ್ ಅಂತ ತಗೋಬೋದು ನೀವು. ಆದ್ರೆ ಇದ್ರೊಳಗೆ ಟೈಪ್ಸ್ ಬೇರೆ ಬರ್ತಾವ, ಹೌದಿಲ್ರಿ? ನೌನ್ ಬರಿತಕ್ಕಂಥ ರೀತಿ ಯಾವಾಗಲೂ ಕ್ಯಾಪಿಟಲ್ ರೀತಿ ಒಳಗೆ ಬರಿತೀವಿ. ನೌನ್ ಅಂತಕ್ಕಂಥದ್ದು ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಬರ್ತಾವ. ಇವೆಲ್ಲ ನಿಮಗೆ ಬರ್ಬೇಕಂದ್ರೆ ನೀವು ಗ್ರಾಮರನ್ನ, ಇಂಗ್ಲೀಷ್ ಗ್ರಾಮರನ್ನ ಭಾಳ ಚೆನ್ನಾಗಿ ಕಲಿಬೇಕಾಗ್ತದ, ಹೌದಿಲ್ರಿ? ಭಾಳ ಚೆನ್ನಾಗಿ ಕಲ್ತಾಗ ಮಾತ್ರ ನಿಮ್ಗೆ ಏನಾಗ್ತದೆ, English grammar ಅಂತಕ್ಕಂಥದ್ದು ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. English grammar ಏನು ಬಿಡು, ತಿಳ್ಕೊಂಡ್ರೆ ಆತು, ಓದ್ರ ಆತು, ಬರೋರಾತು, ನಾಲ್ಕು ಆಪ್ಷನ್ ಇರ್ತಾವೆ, ಬರಿಬೋದು ಅಂತ ಇರ್ಬೋದು ನಿಮ್ಮ ತಲೆಯಾಗ. ಬಟ್ ಹಂಗಿರುದಿಲ್ಲ. ಆ ನಾಲ್ಕು ಆಪ್ಷನ್ದಾಗ ಒಂದು ಸರಿ ಆಪ್ಷನ್ ಹುಡುಕ್ಬೇಕಂದ್ರೆ ಇವ್ರ ಬಗ್ಗೆ ಎಲ್ಲ ಏನಿರ್ಬೇಕು ನಿಮ್ಗೆ? ಅವೇರ್ನೆಸ್ ಇರಬೇಕು. English grammar ಅಂದ್ರೆ ಏನಂತಕ್ಕಂಥದ್ದು ಗೊತ್ತಿರಬೇಕು. ಇವ್ರ ಮೇಲೆ ಇರ್ತಾವೆ, ಏನೇ ಇದ್ರು ಇವ್ರ ಮೇಲೆ ಇರ್ತಾವ. ಇನ್ನೊಂದು ಬರ್ತದ, ಇನ್ನೊಂದು ಏನು ಬರ್ತದ? ಇವುಗಳನ್ನು ಬಿಟ್ಟು ಏನು ಬರ್ತದೆ ಎಕ್ಸ್ಟ್ರಾ ಕಲಿಬೇಕಂತಕ್ಕಂಥದ್ದು ಪಂಕ್ಚುವೇಷನಲ್ ಮಾರ್ಕ್ಸ್ ಅಂತ ಬರ್ತಾವೆ. ಫಂಕ್ಷನ್ ಮಾರ್ಕ್ಸ್ ಅಂತ ತಗೊಳ್ರಿ. ಅಂದ್ರೆ ಫುಲ್ ಸ್ಟಾಪ್ ಹೆಂಗೆ ಕೊಡಬೇಕು, ಕಾಮ ಹೆಂಗೆ ಕೊಡಬೇಕು, ಆಮೇಲೆ ಹೈಪನ್ ಹೆಂಗೆ ಕೊಡಬೇಕು, ಇಂಟು ಇನ್ವರ್ಟೆಡ್ ಕಾಮ ಹೆಂಗೆ ಕೊಡಬೇಕು, ಇವೆಲ್ಲದ್ರ ಬಗ್ಗೆ ಎಕ್ಸ್ಕ್ಲಮೇಟರಿ ಮಾರ್ಕ್ ಹೆಂಗೆ ಕೊಡಬೇಕು, ಕ್ವಶನ್ ಮಾರ್ಕ್ ಹೆಂಗೆ ಕೊಡಬೇಕು, ಯಾವಾಗ ಕೊಡಬೇಕು, ಇವ್ರ ಬಗ್ಗೆ ಎಲ್ಲ ಹೇಳ್ತಕ್ಕಂಥವು ಯಾವ ಮಾರ್ಕ್ಸ್ಗಳ ಬಗ್ಗೆ ಬರ್ತಾವೆ. ಓಕೆ, ಇದು ನಿಮಗೇನ ಇಂಗ್ಲೀಷ್ ಈಸಿಯಾಗಿ ನೀವು ನೀವು ಇವನಂತೆ ಕನ್ಫರ್ಮ್ ನೀವು ಮಾಡಲೇಬೇಕು, ಮಾಡಲೇಬೇಕಾಗಿರ್ತಕ್ಕಂಥ ಇಂಗ್ಲೀಷ್ ಟಾಪಿಕ್ಸ್ಗಳು ಇವದಾವ. ಇನ್ನು ಪ್ರತಿಯೊಂದು ಕ್ಲಾಸ್ನಲ್ಲಿ, ನಾಳಿನ ಕ್ಲಾಸ್ನಲ್ಲಿ, ಪ್ರತಿಯೊಂದು ಕ್ಲಾಸ್ನಲ್ಲಿ ಏನು ಮಾಡೋಣ, ಒಂದೊಂದು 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 ಕಲ್ಕೊಂತ ಹೋಗೋಣ. ಯಾಕಂದ್ರೆ ಇಂಗ್ಲೀಷ್ ಅನ್ನೋದು ದೊಡ್ಡ ಈಸಿ, ಡೆಡ್ ಈಸಿ. ನಮ್ಮ ದೋಸ್ತ ಹೇಳ್ತದೆ, ಏ ಈ ಲೆಕ್ಕ ದೊಡ್ಡ ಈಸಿ, ಡೆಡ್ ಈಸಿ ಅಂತೇಳಿ. ಅದು ನೆನಪಾತ್ ನನಗೆ. ಅದೇ ರೀತಿಯಾಗಿ ಏನು ಮಾಡೋಣ, ನಾಳಿನ ಕ್ಲಾಸ್ ಒಳಗೆ ಏನು ಮಾಡೋಣ, ಪ್ರತಿಯೊಂದು ಚಾಪ್ಟರ್ ಮೇಲೆ ಒಂದೊಂದು ಕ್ಲಾಸ್ಗಳನ್ನು ಮಾಡೋಣ, ಹೌದಿಲ್ಲ? ಪ್ರತಿಯೊಂದು ಒಂದೇ ಕ್ಲಾಸ್ ಬೇಡ, ಎರಡು ಮೂರು ಕ್ಲಾಸ್ ಮಾಡೋಣ. ಎಕ್ಸಾಂಪಲ್, ನಿಮಗೆ ಮತ್ತೆ ಏನಾರ grammar ಒಳಗೆ ಭಾಳ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಚಾನಲನ್ನು ಶೇರ್ ಮಾಡಿರಿ. ಆಮೇಲೆ ನಮಗೂ ಅಂದ್ರೆ ಏನೋ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಬೇಕಾಗಿರ್ತದೆ, ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಇನ್ಸ್ಟಾ ಒಳಗೆ Nagaraj Sunagar zero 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 seven ಅಂತ ಒಂದು ಅಕೌಂಟ್ ಇದೆ, ಅದನ್ನೂ ಫಾಲೋ ಮಾಡಿರಿ. ಅಲ್ಲೂ ರೀಲ್ಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಟ್ರಿಕ್ಸ್ಗಳನ್ನು ಮಾಡ್ತಾ ಇರ್ತೀನಿ. Yes, this is my today's class. We wind up here. Thank you so much for watching this video. ಒಳ್ಳೆ ಒಂದು ರೆಸ್ಪಾನ್ಸ್ಗಳು ಬರ್ತಾ ಇದ್ದಾವೆ, ಕಮೆಂಟ್ ಸೆಕ್ಷನಲ್ಲಿ ಆಗಿರಬಹುದು. ನಿನ್ನೆ ಇನ್ಸ್ಟಾಗ್ರಾಮ್ದಾಗ ಒಂದು ಲೈವ್ ಹೋಗಿದ್ವಿ, ಅಲ್ಲಿಯೂ ಒಂದು ಚಲೋ ರೆಸ್ಪಾನ್ಸ್ ಬಂದಿದೆ. ಇದೇ ರೀತಿಯಾಗಿ ನಿಮ್ಮ ಬೆಂಬಲ ಯಾವಾಗೂ ನನ್ನ ಜೊತೆ ಇರಬೇಕಂತ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ಕ್ಲಾಸ್ಗೆ ಒಂದು ಫುಲ್ ಸ್ಟಾಪನ್ನು ಕೊಡೋಣ. ಮುಂದಿನ ಕ್ಲಾಸ್ನಲ್ಲಿ ನಿಮ್ಮೊಂದಿಗೆ ಹೊಸ ಹೊಸ ಟಾಪಿಕ್ಗಳೊಂದಿಗೆ ನಾನು ಇರ್ತೀನಿ. ನಾನು ನಿಮ್ಮ Nagaraj Sunagar. Thank you so much.